ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಮಳೆಗಾಲದ ಹಾಗೆ ಆಷಾಢದ ಸ್ಪೆಷಲ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ನಿಮಗೋಸ್ಕರ ಈ ಹಿಂದೆ ಕೆಸುವಿನ ದಂಟಿನ ಹುಳಿ ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ನಿಮಗೋಸ್ಕರ ಕೆಸುವಿನ ಎಲೆಯ ಪತ್ರೊಡೆ ಮಾಡೋದು ಹಾಗೆ ಪತ್ರೊಡೆಯಿಂದ ಮತ್ತು ಬೇರೆ ರೆಸಿಪಿಗಳನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಾನು ಪತ್ರೊಡೆಗೋಸ್ಕರ 1 ಕಪ್ನಷ್ಟು ಹೆಸರು ಕಾಳನ್ನು ತಗೊಂಡಿದ್ದೀನಿ. ಹಾಗೆ ಒಂದು 3/4 ಕಪ್ನಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ನಷ್ಟು ಕಡಲೆಬೇಳೆ, ಹಾಗೆ 1 ಕಪ್ನಷ್ಟು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಾಗೆ 3/4 ಕಪ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ನೀವು ಯಾವುದೇ ತಿಂಡಿ ಅಕ್ಕಿನ ಯೂಸ್ ಮಾಡ್ಬೋದು. ಒಂದು 1/4 ಕಪ್ನಷ್ಟು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳು, 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ತಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು 15ರಿಂದ 20 ಒಣಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ನಾವು ಕೆಸುವಿನ ಸೊಪ್ಪಿನ ಪತ್ರೊಡೆಗೆ ಮೇಯ್ನ್ ಬೇಕಾಗಿರೋದು ಹೆಸರು ಕಾಳು ಹಾಗೆ ಉದ್ದಿನಬೇಳೆ. ಉದ್ದಿನ ಬೇಳೆಯ ಘಮಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹೆಸರು ಕಾಳು ತಂಪಾಗಿರೋದ್ರಿಂದ, ಕೆಸುವು ಸ್ವಲ್ಪ ಉಷ್ಣ ಪ್ರಕ್ರಿಯೆ ಹೊಂದಿರೋದ್ರಿಂದ ಅದಕ್ಕೆ ಮ್ಯಾಚ್ ಆಗುತ್ತೆ. ಹೆಸರು ಕಾಳನ್ನು ಈ ರೀತಿ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲನ್ನು ಇಟ್ಕೊಂಡು ಡ್ರೈ ಆಗಿ ಒಂದೊಂದನ್ನೇ ಬೇರೆ ಬೇರೆಯಾಗಿ ಹುರ್ಕೊಳ್ಬೇಕು. ನಾನು ಈ ಮೊದಲು ಹೆಸರು ಕಾಳನ್ನು ಫ್ರೈ ಮಾಡಿಕೊಂಡೆ. ನಂತರ ಈಗ ಕಡಲೆಬೇಳೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಇದನ್ನು ಒಂದೊಂದಾಗಿ ಹುರ್ಕೊಳ್ಳೋಣ. ಈಗ ಉದ್ದಿನಬೇಳೆನ ಹುರ್ಕೊಳ್ತಿದ್ದೀನಿ. ಇದು ಸಹ ಉದ್ದಿನಬೇಳೆ ಕೆಂಪಾಗೋ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಕೆಸುವಿನ ಸೊಪ್ಪು. ಮಳೆಗಾಲದಲ್ಲಿ, ಅದು ಈ ಆಷಾಢದಲ್ಲಿ ವರ್ಷಕ್ಕೊಮ್ಮೆ ಆದರೂ ಕೆಸುವಿನ ಸೊಪ್ಪಿನ ಪತ್ರೊಡೆ ಅಥವಾ ಪಲ್ಯ, ಗೊಜ್ಜು ಈ ಥರ ಯಾವುದೇ ಆದಾದರೂ ರೆಸಿಪಿಗಳನ್ನು ಮಾಡಿ ತಿಂದರೆ ತುಂಬಾ ಒಳ್ಳೆಯದು ದೇಹಕ್ಕೆ. ಈಗ ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದೇಹದಲ್ಲಿ ಬೇಡವಾಗಿರುವಂತಹ ವಿಷ ವಸ್ತುಗಳು ಏನಾದರೂ ಹೊಟ್ಟೆಯೊಳಗಿದ್ದರೆ ಅದನ್ನು ಹೊರಗೆ ಹಾಕುವಂಥ ಗುಣ ಈ ಕೆಸುವಿಗೆ ಇದೆ. ನಾವು ವರ್ಷವಿಡೀ ತಿಂದಿರುವಂತಹ ಆಹಾರದಲ್ಲಿ ಏನಾದರೂ ವಿಷ ಪದಾರ್ಥ ತುಂಬಿದ್ದಿದ್ರೆ ಅದನ್ನು ಹೊರಗೆ ಹಾಕುತ್ತೆ ಇದು. ತುಂಬಾ ಒಳ್ಳೆಯದು. ಈಗ ಜೀರಿಗೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರಗೆ ಹಾಕುತ್ತೆ, ಹಾಗೆಯೇ ತುಂಬಾ ಒಳ್ಳೆಯದು ಇದು.
ರಕ್ತದೊತ್ತಡ ಜಾಸ್ತಿ ಇರೋರು ಸಹ ತಿಂದರೆ ಕಡಿಮೆ ಆಗುತ್ತೆ ರಕ್ತದೊತ್ತಡ. ಅಂದರೆ BP ಪೇಷೆಂಟ್ನವರು ಇದನ್ನು ತಿಂದರೆ BP ಕಂಟ್ರೋಲಿಗೆ ಬರುತ್ತೆ. ಈಗ ಅಕ್ಕಿನ ಹಾಕ್ಕೊಂಡು ಇದನ್ನು ಸಹ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹುರಿದಾದ ನಂತರ ನಾವು ಈಗ ಇದಕ್ಕೆ ಬೆಳ್ಳುಳ್ಳಿ ಹೆಸಳನ್ನು ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಹೊರಗಡೆ ತುಂಬ ಜೋರಾಗಿ ಮಳೆ ಬರೋ ಹೊತ್ತಲ್ಲಿ ಈ ರೀತಿ patrode ಹಾಗೆ ಪತ್ರೊಡೆಯ ಉಪ್ಕರಿ, ಪತ್ರೊಡೆಯ ಫ್ರೈ ಸಹ ಎರಡನ್ನೂ ಸಹ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ಒಂದು 15ರಿಂದ 20 ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಖಾರಕ್ಕೆ ತಕ್ಕಾಗಿ ನಿಮಗೆ ಖಾರ ಜಾಸ್ತಿ ಬೇಕಾದರೆ ಇನ್ನೊಂದು 5 ಮೆಣಸು ಹಾಕ್ಕೊಳ್ಬೋದು. ಇದು ಊಟಕ್ಕೂ ಸಹ ನಂಚ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು ಇದನ್ನು. ನೋಡಿ, ಮೆಣಸು ಸಹ ಈಗ ಫ್ರೈ ಆಗಿದೆ. ನೋಡಿ, ಎಲ್ಲದನ್ನು ಈಗ ಒಂದು ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೀನಿ. ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೀಗ ಒಂದು ಮಿಕ್ಸಿ ಜಾರಿಗಾದರೂ ಹಾಕ್ಕೊಳ್ಬೋದು. ಈಗ ಇದಕ್ಕೆ ತೆಂಗಿನಕಾಯಿ ತುರಿ ಹಾಗೆ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಂತರ ಹಾಕ್ಕೊಳ್ಳಿಕ್ಕಿಂತ ಈಗ ರುಬ್ಕೊಳ್ಳುವಾಗಲೇ ಹಾಕ್ಕೊಳ್ಬೋದು. ನೀವು ಮಿಕ್ಸಿ ಜಾರಿಗಾದರೂ ಹಾಕಿ, ಇಲ್ಲ ಗ್ರೈಂಡರಿಗೆ ಹಾಕ್ಕೊಂಡು ಬೇಕಾದರೂ ರುಬ್ಕೊಳ್ಬೋದು. ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಬೇಗ ಆಗಲಿ ಅಂತ ವಿಡಿಯೋ ಮಾಡಲಿಕ್ಕೋಸ್ಕರನೇ ಇದು ಬೇಗ ಆಗಲಿ ಅಂತ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಇದನ್ನು ಗ್ರೈಂಡರಿಗೂ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ರುಬ್ಕೊಳ್ಳೋಣ. ಯಾವ ಕಾರಣಕ್ಕೂ ಹಿಟ್ಟು ತೆಳ್ಳಗಾಗಬಾರ್ದು. ನೋಡಿ, ಈ ಹದಕ್ಕೆ ಹಿಟ್ಟು ಬರಬೇಕು. ರುಬ್ಬಿಟ್ಕೊಂಡಿದ್ದೀನಿ ನೋಡಿ. ಮಿಕ್ಸಿ ಜಾರಿಗೆ ಹಾಕೋದಾದರೆ ನೀವು ಸ್ವಲ್ಪನೇ ಹಾಕ್ಕೊಳ್ಬೋದು, ಗ್ರೈಂಡರಿಗೆ ಹಾಕೋದಾದರೆ ಒಂದೇ ಸತಿ ಹಾಕ್ಕೊಂಡು ರುಬ್ಕೊಳ್ಬೋದು. ನಾನು ಕರಿ ಕೆಸುವನ್ನು ತಗೊಂಡಿದ್ದೀನಿ. ಇದು ನಮ್ಮ ಮನೆ ಹಿತ್ತಲಲ್ಲೇ ಬೆಳೆದಿರುವಂತಹ ಕರಿ ಕೆಸು. ಇದು ಬಾಯಿ ತುರ್ಕೆ ಬರಲ್ಲ, ಇದು ತುಂಬಾ ಒಳ್ಳೆ ಕೆಸುವು ಇದು. ಇದನ್ನು ನಾನು ಎಲೆಗಳನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿ ದಂಟನ್ನು ಬೇರೆ ಮಾಡಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದ್ರ ನೀರನ್ನು ಒರೆಸ್ಕೊಳ್ಬೋದು, ಹಾಗೆ ಕೂಡ ಮಾಡ್ಬೋದು. ಈ ರೀತಿ ಒಂದು ಪೇಪರ್ ಮೇಲೆ ಎಲೆನ ಈ ರೀತಿ ಕೌಚಾಗಿ ಇಟ್ಕೊಳ್ಬೇಕು. ನೋಡಿ, ಈ ರೀತಿ ಕೌಚಾಗಿ ಇಟ್ಕೊಂಡ ಎಲೆ ಮೇಲೆ ಒಂದು ಸೌಟ್ನಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಪ್ರತಿಯೊಂದು ಎಲೆಗೂ ಸ್ಪ್ರೆಡ್ ಮಾಡ್ಕೊಳ್ತಾ ಹೋಗಬೇಕು. ದೊಡ್ಡ ಎಲೆಯನ್ನು ಅಡಿಗಿಟ್ಕೊಂಡು ನಂತರ ಇದಕ್ಕೆ ಸಣ್ಣ ಸಣ್ಣ ಎಲೆಗಳನ್ನು ಇಟ್ಕೊಂಡು ಈ ರೀತಿ ಹಿಟ್ಟನ್ನೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಬನ್ನಿ. ಸ್ವಲ್ಪ ತೆಳ್ಳಗೆ ಇದನ್ನು ಹಿಟ್ಟನ್ನು ಹಾಕ್ಕೊಳ್ಳಿ.
ನೋಡಿ, ಈ ರೀತಿ. ನಂತರ ಇನ್ನೊಂದು ಎಲೆಯನ್ನು ಆಪೋಸಿಟ್ಟು ಡೈರೆಕ್ಷನಲ್ಲಿ ಇನ್ನೊಂದು ಎಲೆನ ಇಟ್ಕೊಳ್ಳಿ. ಅದಕ್ಕೂ ಸಹ ಈ ರೀತಿಯೇ ಹಿಟ್ಟನ್ನೆಲ್ಲ ಚೆನ್ನಾಗಿ ಹಚ್ಕೊಳ್ಳಿ. ಕೆಸುವಿನ ಸೊಪ್ಪಿನ ಸಾಂಬಾರು ಕೂಡ ಮಾಡ್ಬೋದು. ಹಾಗೆ ಇದರ ದಂಟನ್ನು ಹುಳಿ ಕೂಡ ಮಾಡಿದ್ದೆ ನಾನು. ಅದ್ರ ಜೊತೆಗೆ ಇದರ ಸೊಪ್ಪಿನ ಗೊಜ್ಜು ಸಹ ಮಾಡಿ ವಿಡಿಯೋನ ಹಾಕಿದ್ದೀನಿ. ನೀವು ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಅವೆರಡೂ ವಿಡಿಯೋದ ಲಿಂಕನ್ನು ನಾನು ಶೇರ್ ಮಾಡ್ತೀನಿ ನಿಮಗೋಸ್ಕರ. ನೋಡಿ, ಈಗ ಅಡಿಗಡೆ ದೊಡ್ಡ ಎಲೆ, ನಂತರಕ್ಕೆ ಸಣ್ಣ ಎಲೆಗಳನ್ನು ಈ ರೀತಿ ನೀವು ಆಪೋಸಿಟ್ ಡೈರೆಕ್ಷನ್ ಅಲ್ಲದೆ ಒಂದೇ ಡೈರೆಕ್ಷನಲ್ಲಿ ಇಟ್ಕೊಂಡು ಬೇಕಾದರೂ ಮಾಡ್ಕೊಳ್ಬೋದು. ನಾನು ಮಡಚಲಿಕ್ಕೆ ಅನುಕೂಲ ಆಗಲಿ ಅಂತ ಇದನ್ನು ಒಂದನ್ನು ಆಚೆಗೆ ಒಂದನ್ನು ಈಚೆಗೆ ಆ ರೀತಿ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಫುಲ್ಲಾಗಿ ಹಿಟ್ಟನ್ನು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪ ತೆಳ್ಳಗೆ ಹಿಟ್ಟನ್ನು ಹಾಕ್ಕೊಳ್ಳಿ. ದಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಕಡುಬು ಥರ ಆಗುತ್ತೆ ಪತ್ರೊಡೆ. ನೋಡಿ, ಈ ಸೈಡಲ್ಲಿರುವಂತಹ ನಾವು ಒಂದೇ ಹದಕ್ಕೆ ಬರಬೇಕು ಅಂತ ಹೇಳಿ, ಒಂದೇ ಸೈಜಿಗೆ ಬರಬೇಕು ಅಂತ ಹೇಳಿ ಸೈಡಲ್ಲಿರುವಂತಹ ಎಲೆಗಳನ್ನೆಲ್ಲ ಮಡ್ಚ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಬೇಕಾದರೂ ಸುತ್ತಬೋದು. ಅದಕ್ಕೂ ಸ್ವಲ್ಪ ಹಿಟ್ಟನ್ನು ಹಚ್ಕೊಳ್ಳಿ ಈ ಥರ. ತುಂಬಾ ಆರೋಗ್ಯವಂತಹ ಸಸ್ಯ ಇದು ಕೆಸುವು. ಔಷಧೀಯ ಗುಣಗಳು ತುಂಬಾ ಇದೆ ಇದರಲ್ಲಿ. ಈ ರೀತಿ ಇದನ್ನು ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಲಿಕ್ಕೆ ಈಸಿಯಾಗಿ ಬರುತ್ತೆ. ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೈಡಲ್ಲಿ ಬೇಕಾದರೆ ಮಡ್ಚ್ಕೊಳ್ಬೋದು ನೀವು, ಹಿಟ್ಟು ಹೊರಗೆ ಬರುತ್ತೆ ಅನ್ನೋದಾದರೆ. ನೋಡಿ, ಈ ರೀತಿ ನಾನು ಸೈಡಲ್ಲೂ ಸಹ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಇದಕ್ಕೆ ಹೀಗೆ ಬೇಕಾದರೂ ಬೇಯಲಿಕ್ಕೆ ಇಡ್ಬೋದು, ಇಲ್ಲದೇ ಇದ್ದರೆ ಇದಕ್ಕೆ ನಾನು ವೈಟ್ ಕಲರು ಥ್ರೆಡ್ಡನ್ನು ತಗೊಂಡಿದ್ದೀನಿ. ನೀವು ಬಟ್ಟೆ ಹೊಲಿಯುವಂಥ ಅಥವಾ ಹೂ ಕಟ್ಟುವಂತಹ ದಾರ ಇರುತ್ತಲ್ವ, ಅದರೊಳಗೆ ಇದನ್ನು ಫುಲ್ಲಾಗಿ ಕಟ್ಕೊಳ್ಳಿ. ಈ ರೀತಿ ಹಿಟ್ಟು ಆಚೆಗೆ ಬರದೇ ಇರಲಿ ಅಂತ. ಈ ರೀತಿ ಚೆನ್ನಾಗಿ ಇದನ್ನು ಸುತ್ಕೊಳ್ಳಿ. ಈಗ ಪತ್ರೊಡೆ ರೆಡಿಯಾಗಿದೆ. ನಾನು ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಕಾಸ್ಕೊಂಡಿದ್ದೀನಿ. ನೀರನ್ನು ಬಿಸಿಯಾಗಿರುವಂತಹ ನೀರು ನಾವು ಸೇಮ್ ಇಡ್ಲಿ ಬೇಯಿಸ್ತೀವಲ್ಲ ಅದೇ ರೀತಿಯೇ ಇದನ್ನು ಬೇಯಿಸ್ಕೊಳ್ಬೇಕು.
ನಂತರ ಮುಚ್ಚಳ ಮುಚ್ಚಿ ಒಂದು 15 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, 15 ನಿಮಿಷದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾದ ನಂತರ ತೆಗಿಬೇಕು. ಇದಕ್ಕೆ ಕಟ್ಟಿರುವಂತಹ ದಾರ ಇದೆಯಲ್ವ, ಥ್ರೆಡ್ಡು, ಅದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ಯಾರಿಗೆಲ್ಲ patrode ಮಾಡಲಿಕ್ಕೆ ಬರಲ್ವೋ ಅಂಥವರಿಗೆ ಇದು ತುಂಬ ಈಸಿ ಮೆಥಡು. ಆಷಾಢ ಮುಗಿಯೋದ್ರೊಳಗೆ ಪತ್ರೊಡೆನ ಮಾಡಿಕೊಂಡು ತಿನ್ನಿ. ಇದನ್ನು ಹಾಗೆ ಕೂಡ ಕಟ್ ಮಾಡಿಕೊಂಡು ತಿನ್ಬೋದು, ಊಟದ ಜೊತೆಗೂ ತಿನ್ಬೋದು, ಇಲ್ಲ ಹಾಗೆ ಸಹ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಈಗ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇದು ರುಚಿಯಾಗಿರುವಂತಹ patrode ರೆಡಿಯಾಗಿದೆ. ಈಗ ಇದನ್ನು ಫ್ರೈ ಮಾಡೋದು ಸಹ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೀವು ಫ್ರೈ ಮಾಡದೆ ಕೂಡ ಹಾಗೆ ಕೂಡ ತಿನ್ಬೋದು. ಫ್ರೈ ಮಾಡಿದ್ರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ಊಟಕ್ಕೆ ನಂಚ್ಕೊಳ್ಳಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಫ್ರೈ ಮಾಡಿದರೆ. ಅದಕ್ಕೋಸ್ಕರ ಇದನ್ನು ಮಾಡೋದು ಹೇಗೆ ಅಂತ ಈಗ ಹೇಳ್ಕೊಡ್ತೀನಿ. ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಕೂಡ ಹಾಕ್ಕೊಳ್ಬೋದು ತುಪ್ಪದ ಬದಲಿಗೆ. ಕೆಸು ಸ್ವಲ್ಪ ಅವಾಗೆ ಹೇಳ್ದಾಗೆ ಸ್ವಲ್ಪ ಉಷ್ಣ ಪ್ರಕ್ರಿಯೆ ಹೊಂದಿರುವಂತಹ ಸಸ್ಯ ಆಗಿರೋದ್ರಿಂದ ಇದಕ್ಕೆ ತುಪ್ಪ ಹಾಕಿದರೆ ತುಂಬಾ ಒಳ್ಳೆಯದು. ಈಗ ಬಿಸಿಯಾದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪತ್ರೊಡೆನ ಒಂದೊಂದಾಗಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನು ಮುಂದಿನ ದಿನದಲ್ಲಿ ಬೇಕಾದರೆ ಪತ್ರೊಡೆಯ ಮಸಾಲೆ ಫ್ರೈ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದು ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದೆಲ್ಲ ಪೀಸ್ಗಳನ್ನು ಹಾಕ್ಕೊಂಡು ಇದರ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಎರಡು ಕಡೆ ಚೆನ್ನಾಗಿ ಇದನ್ನು ಕಾಯಿಸ್ಕೊಳ್ಳೋಣ. ಯಾಕಂದರೆ ಒಂದು ಸರ್ತಿ ಇದಾಗಲೇ ಬೆಂದಿದೆ, ಹಾಗಾಗಿ ಇದನ್ನು ಹೆಚ್ಚೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಮಾಡಿಕೊಂಡ್ರೆ ತುಂಬ ಗರಿ ಗರಿಯಾಗಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ತಿರುವು ಹಾಕ್ಕೊಂಡು ಇದನ್ನು ಕಾಯಿಸ್ಕೊಳ್ಳೋಣ. ಆಷಾಢದಲ್ಲಿ ಒಂದು ಸರ್ತಿ ಆದರೂ ಈ ರೆಸಿಪಿನ ತಿನ್ನಲೇಬೇಕು.
ನಮ್ಮ ಕಡೆ ಆಷಾಢ ಮಾಸದಲ್ಲಿ ಸ್ಪೆಷಲ್ ರೆಸಿಪಿ ಇದನ್ನೇ ಮಾಡ್ಕೊಂಡು ತಿನ್ನೋದು ನಾವು. ನೋಡಿ, ಈಗ ಬಿಸಿ ಬಿಸಿಯಾದ patrode ಫ್ರೈ ರೆಡಿಯಾಗಿದೆ. ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಾದಮೇಲೆ ನಿಮ್ಮ ಕಮೆಂಟನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಿಸಿ ಬಿಸಿಯಾಗಿರುವಂತಹ patrode ಫ್ರೈ ರೆಡಿಯಾಗಿದೆ. ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಈಗ ಇನ್ನೊಂದು ಪತ್ರೊಡೆಯಲ್ಲೇ ಇನ್ನೊಂದು ರೆಸಿಪಿನ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಪತ್ರೊಡೆ ಬೇಯಿಸಿರುವಂತಹ ಪತ್ರೊಡೆನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಇದರದ ಉಪ್ಕರಿ ಅಂದರೆ ಇದನ್ನು ಒಗ್ಗರಣೆ ಮಾಡೋದೀಗ ಅದು ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಸಿಡಿದ ನಂತರ ಒಂದು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಂಡು ಉದ್ದಿನಬೇಳೆ ಕೆಂಪು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಂದು ಎರಡು ಒಣಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಅದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಬಾಡಿಸ್ಕೊಳ್ಳೋಣ. ಈ ರೆಸಿಪಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬರೀ ಪತ್ರೊಡೆ ಆ ಥರ ಫ್ರೈ ಮಾಡ್ಕೊಂಡು ತಿನ್ನಲಿಕ್ಕೆ ಬೇಜಾರು ಅನಿಸಿದರೆ ಈ ಥರ ಪತ್ರೊಡೆಯ ಉಪ್ಕರಿ ಸಹ ಮಾಡಿಕೊಂಡು ತಿನ್ಬೋದು. ನಾನು ಒಂದು ಸಣ್ಣ ಕಪ್ನಲ್ಲಿ ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿನ ಇದಕ್ಕೆ ಹಾಕ್ಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾವು ಇದು ಚೆನ್ನಾಗಿ ಫ್ರೈ ಆದ ನಂತರ ಕಟ್ ಮಾಡಿರುವಂತಹ patrode ಪೀಸ್ಗಳನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಂಜೆಯ ಟೀ ಟೈಮಿಗೆ ಅಥವಾ ಬೆಳಗಿನ ಹೊತ್ತು ತಿಂಡಿಯಾಗಿ ಸಹ ಇದನ್ನು ಮಾಡಿಕೊಂಡು ತಿನ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ. ಮಳೆ ಬರೋ ಹೊತ್ತಲ್ಲಿ ಈ ರೀತಿಯಾಗಿ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಖುಷಿ ಅನಿಸುತ್ತೆ. ನಿಮಗೋಸ್ಕರ ಆಷಾಢ ಸ್ಪೆಷಲ್ಲು ಎರಡು ಪತ್ರೊಡೆಯ ಎರಡು ರೆಸಿಪಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿರುವಂತಹ patrode ಉಪ್ಕರಿ ರೆಡಿಯಾಗಿದೆ.
ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.